ಏರೋಪ್ಲೇನಿಗೆ ಹತ್ತುವಾಗ. ಸೊ ಕೆಳಗೆ ಎಕ್ಸಲೇಟರ್ ಒಳಗೆ ಬಂದ್ವಿ. ಬಂದಾದ್ಮೇಲೆ ಅಲ್ಲಿ ಸೆಕ್ಯೂರಿಟಿ ಇತ್ತು. ಸೊ ID card ಎಲ್ಲ, ಆಮೇಲೆ ಟಿಕೆಟ್ಸ್ ಎಲ್ಲಾನು ಅಲ್ಲಿ ಸೆಕ್ಯೂರಿಟಿಗೆಲ್ಲ ತೋರಿಸಿ, ನೆಕ್ಸ್ಟ್ ಇನ್ನು ಹಿಂಗೆ ಒಳಗೆ ಹೋಗ್ಬೇಕು. ಡೈರೆಕ್ಟ್ ಒಳಗೆ ಹೋಗಿ ಸೀದಾ ಏರೋಪ್ಲೇನ್ ಒಳಗೆ ಹತ್ತುದು. ನಮ್ಮ ಪೃಥ್ವಿನ ಫುಲ್ ಸೆಕ್ಯೂರಿಟಿಗೆಲ್ಲಾನು ಅವನ ಏನೈತಿ ಟಿಕೆಟ್ನೆಲ್ಲ ತೋರ್ಸಾತಿದ್ನ. ಸೊ ನಾನು ಟಿಕೆಟ್ಸ್ ಇವು, ನನ್ನ ಒಳಗೆ ಬಿಡ್ರಿ ಅಂತಂದ. ಸೊ ಸ್ವಲ್ಪ ಅಳಾತಿದ್ನ, ಯಾಕಂದ್ರೆ ಅಲ್ಲಿ ಗದ್ದಲ ಭಾಳ ಇತ್ತ, ಫುಲ್ ಜನ ಎಲ್ಲ ಹೋಗಾಕತ್ತಿದ್ರಲ್ಲ, ಅವ್ರು ನೋಡಿ ಸ್ವಲ್ಪ ಅಳಾಕತ್ತಿದ್ನ. ಅದು ಬಿಟ್ರೆ ಪೂರ್ತಿ ಫಸ್ಟ್ ಕ್ಲಾಸ್ ಆಗಿ ಆರಾಮ್ಸೆ ಬರಾತಿದ್ನ. ನೋಡ್ರಿ, ಇದು ಪೂರ್ತಿ ಏರೋಪ್ಲೇನ್ ಒಳಗೆ ಫುಲ್ ಎಲ್ಲ ಸೀಟ್ ಎಲ್ಲ ಖಾಲಿ ಅದಾವು. ಬಟ್ ಫುಲ್ ಸೀಟ್ ಒಂದಿಷ್ಟು ಖಾಲಿನೂ ಅದಾವ, ಒಂದಿಷ್ಟು ತುಂಬಿರ್ತಾವ. ಇನ್ನು ನಮ್ಮ ಸೀಟ ಒಂದು 16, 17 ಏನೋ ನಂಬರ್ ಇತ್ತು, ಸೀಟಿನ ನಂಬರ್. ಸೊ ಅಲ್ಲಿ ಹೋಗ್ಬೇಕಿತ್ತ. ನೋಡ್ರಿ, ಒಂದು ಹೆಗ್ಲಿಗೆ ಟವಲ್ ಹಾಕೊಂಡು ಬಂದು ನಮ್ಮ ಸೀಟ್ನ ವಿಂಡೋ ಸೀಟ್ ಇತ್ತು. ಸೊ ವಿಂಡೋ ಸೀಟಿಗೆ ಬಂದು ಕೂತ್ವಿ. ಕೂತ ತಕ್ಷಣ ಫುಲ್ ಸಾಹೇಬ್ರ ಮೆನು ತೊಗೊಂಡು ಆರ್ಡರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
नमस्कार, कृपया ध्यान दें, रो 1 आपातकालीन निकास रो केवल एक्सप्रेस प्राइम अतिथियों के लिए है। कृपया अपने बोर्डिंग पास पर लिखे हुए सीट नंबर के अनुसार बैठे रहें। अतिथियों से निवेदन करते हैं कि कृपया अपनी बड़े बैग ओवरहेड
शेड्यूल और लीगल का जो भी है, थोड़ा अच्छे से।
ಬೈತಾರ ಅವರು. ಏನ್ ಬೈತಾರ? ಸೊ ಸ್ವಲ್ಪ ಹೊತ್ತು ಅತ್ತು, ಆಮೇಲೆ ಒಂದೆರಡು ಗಂಟೆ ಆರಾಮ್ಸೆ ನಿದ್ದೆ ಮಾಡಿದ ಪೃಥ್ವಿನು. ಸೊ ನಿದ್ದೆ ಬಂದು ಅಳಾಕತ್ತಿದ್ನ. ಸೊ ನಿದ್ದೆ ಬಂದ್ರೆ ಕಂಟ್ರೋಲ್ ಮಾಡೋಕೆ ಆಗೋದಿಲ್ಲ ಅವನಿಗೆ, ಅದ್ರ ಸಲುವಾಗಿ ಅಳ್ತಿರ್ತಾನ. ಸೊ ಆರಾಮ್ಸೆ ಮಲ್ಕೊಂಡು. ಸೊ ನೋಡ್ರಿ, ಇದೇ ಥರ ಇರ್ತೈತಿ ಫ್ಲೈಟ್ ಒಳಗಡೆ. ಸೊ ಹೊರಗಡೆನೂ ಫುಲ್ ಎಲ್ಲ ಆಕಾಶ ಮ್ಯಾಲೆ ಹಾರ್ತಿರ್ತೈತಲ್ಲ, ಸೊ ಹಾರುವಾಗ ಆಮೇಲೆ ಲ್ಯಾಂಡಿಂಗ್ ಆಗುವಾಗ ಸ್ವಲ್ಪ ಫೀಲ್ ಆಗ್ತೈತಿ, ಒಳಗೆ ಗಾಳಿ ಹೊಕ್ಕೊಂಡಂಗೆ ಆಗೋದು. ಸೊ ಹೆಂಗೋ ಹಂಗೋ ಹಿಂಗೋ ಮಾಡಿ ಪೃಥ್ವಿನ ಕರ್ಕೊಂಡು ಸೇಫಾಗಿ ಗುವಾಹಟಿನ ತಲುಪಿದೆ. ಸೊ ಅವ್ರ ಪಪ್ಪನ ಕೈಯಾಗ ಅವ್ನು ಕೊಟ್ಟು ನಾ ಆರಾಮ್ಸೆ ಹಿಂದೆ ಬರಾತಿದ್ನಿ. ಫುಲ್ ಹ್ಯೂಮಿಡಿಟಿ ಗುವಾಹಟಿ ಒಳಗೆ, ಫುಲ್ ಝಳ ಝಳ, ಫುಲ್ ಸೆಕೆ ಇತ್ತು. ಸೊ ನಾವು ಗುವಾಹಟಿ ತಲುಪೋಷ್ಟೊತ್ತಿಗೆ 8 ಗಂಟೆ ಆಗಿಬಿಟ್ಟಿತ್ತು. ಸೊ ಕೇರಳದಿಂದ ಒಬ್ಬಾಕಿ ಅನಸೂಯ ಅಂತ ಹೇಳಿ ಬಂದಿದ್ಲ, ಆಕಿ ಕೂಡ ನನಗೆ ಫ್ರೆಂಡ್ ಆದ್ಲ. ಫ್ಲೈಟ್ ಒಳಗೆ ಪೃಥ್ವಿನೆಲ್ಲ ಆಟ ಆಡ್ಸೋದಾಗಿರ್ಬೋದು, ಸಮಾಧಾನ ಮಾಡುವಾಗ ಅವಾಗೆಲ್ಲ ಫುಲ್ ಹೆಲ್ಪ್ ಮಾಡಿದ್ಲು. ಸೊ ಆಕಿಗೂ ಕೂಡ ಈ ಒಂದು ವಿಡಿಯೋ ಮೂಲಕ thanks ಹೇಳ್ತೀನಿ. ಹಂಗೆ ನಮ್ಮ ಅಂಕಲಿಗೂ thanks ಹೇಳ್ತೀನಿ. ಅವ್ರ ನಮ್ಮನ್ನ ಗುವಾಹಟಿಗೆ ಬಿಟ್ಟು ನೆಕ್ಸ್ಟ್ ಶಿಲಾಂಗಿಗೆ ಅವರ ಡ್ಯೂಟಿಗೆ ಜಾಯ್ನ್ ಆಗಬೇಕಿತ್ತು. ಸೊ ನಮ್ಮನ್ನ ಜೊತಿನ ಸೇಫಾಗಿ ಟ್ರಾವೆಲ್ ಮಾಡಿ ನಮ್ಮನ್ನ ಆರಾಮ್ಸೆ ಕರ್ಕೊಂಬಂದ್ರ. ಸೊ thanks ಹೇಳ್ತೀನಿ ಈ ವಿಡಿಯೋ ಮೂಲಕ ಅವರಿಗೂ. ಸೊ ಇಬ್ಬರಿಗೂ thanks ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. So next life style vlogs ಹಿಂಗೆ ಬರ್ತಿರ್ತಾವು. So thanks for watching, bye.